ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಭಾನುವಾರದ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಹಾಗೆ ಸ್ವಾಹಾದ ಕೇವಲ ನೀವು ಅಗರಬತ್ತಿಗಳನ್ನು ಒಮ್ಮೆ ಒಂದ್ಸತಿ ಯೂಸ್ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೆ ಆರೋಗ್ಯಕರವಾಗಿರ್ತಕ್ಕಂಥ ಈ ಅಗರಬತ್ತಿಗಳು ಯಾವುದೇ ಆದಂಥ ನಿಮ್ಮ ಅಸ್ತಮಾ ಸೈಟಿಸ್ ಆಗಿರ್ಬೋದು, ಹಾಗೆ ನಿಮ್ಮ ಉಸಿರಾಟಕ್ಕೆ ತೊಂದರೆಗಳಾಗಿರ್ಬೋದು, ಯಾವುದು ಕೂಡ ಅದರಲ್ಲಿ ಬರೋದಿಲ್ಲ. ನೈಸರ್ಗಿಕವಾಗಿರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳು ಕೂಡ ಹೌದು. ನೀವು ಅಗ್ನಿಹೋತ್ರ ಮಾಡ್ತಾ ಇದ್ದೀರಾ, ಅಗ್ನಿಹೋತ್ರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳು ಕೂಡ ಇದರಲ್ಲಿ ಸಿಗ್ತದೆ. ಈವನ್ ಸಗಣಿಯ ಪೀಸಸ್ಗಳಿಂದ ಹಿಡಿದು ಎಲ್ಲ ಸಹಿತವಾಗಿ ಅದರಲ್ಲಿ ಲಭ್ಯತೆ ಇರತಕ್ಕಂಥದ್ದು ಇರ್ತದೆ. ಖಂಡಿತ ಎಲ್ಲ ಒಂದೇ ಸ್ಟೋರಲ್ಲಿ ನಿಮ್ಮೆಲ್ಲ ಪೂಜಾ ಸಾಮಗ್ರಿಗಳು ಕೂಡ ಇದರಲ್ಲಿ ಸಿಗುತ್ತೆ. ಅನೇಕ ರೀತಿಯಾದಂಥದ್ದು ಬೇರೆ ಬೇರೆ ಅನೇಕ ವಸ್ತುಗಳು ಇದರಲ್ಲಿ ಸಿಗೋದ್ರಿಂದ ಒಮ್ಮೆ ಕೆಳಗಿನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹಾದ ಲಿಂಕ್ ಇದೆ, ಅದಕ್ಕೆ ಕ್ಲಿಕ್ ಮಾಡಿ, ಅದೆಲ್ಲ ನಿಮಗೆ ಇನ್ಫಾರ್ಮೇಷನ್ ಕೊಡುತ್ತೆ. ಆನ್ಲೈನಲ್ಲಿ ತಾವು ಪರ್ಚೇಸ್ ಮಾಡ್ಕೋಬೋದು, ಶುಭ ಇರುತ್ತೆ. ಭಾನುವಾರ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥದ್ದಿರುತ್ತೆ, ಜೊತೆಗೆ ಚಂದ್ರ ಕೂತಿರ್ತಕ್ಕಂಥ ನಕ್ಷತ್ರ ಯಾವುದು, ಇವತ್ತು ಭಾಳ ವಿಶೇಷವಾಗಿ ಚಂದ್ರಗ್ರಹಣ ಇದೆ. ಚಂದ್ರಗ್ರಹಣ ಭಾಳ ವಿಶೇಷವಾಗಿ ಚಂದ್ರನ ಮೇಲೆ ನಡೀತಕ್ಕಂಥ ಪ್ರಕ್ರಿಯೆ. ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿ ಬರ್ತಕ್ಕಂಥದ್ದು ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕ್ರಿಯೆ. ಯಾರಿಗೆ ಮಾನಸಿಕ ಅಸ್ವಸ್ಥತೆ ಜಾಸ್ತಿ ಇದೆಯೋ ಇಡೀ ದಿವಸ ಈ ಮಂತ್ರವನ್ನು ಹೆಚ್ಚು ಪಠಣೆ ಮಾಡಿ, ಅದ್ಭುತವಾಗಿರ್ತಕ್ಕಂಥ ಲಾಭ ಲಭ್ಯತೆ ಆಗುತ್ತೆ. ಗ್ರಹಣ ಪ್ರಾರಂಭ ಸೂತಕದ ಕಾಲೇ, ನಾನು ಆಲ್ರೆಡಿ ಎಲ್ಲ ಗ್ರಹಣದ ಒಂದು ವಿಡಿಯೋನ ನಿಮಗೆ ಮಾಡಿದ್ದೇನೆ. ಸೂತಕದ ಕಾಲ ಅಂತ ಕರೆದ್ವಿ. ಇದು ಪ್ರಾರಂಭ ಮಧ್ಯಾಹ್ನದಿಂದ ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ. ಸರಿಸುಮಾರು 12 ಗಂಟೆ 12:30ಯಿಂದಲೂ ಕೂಡ ಸೂತಕದ ಛಾಯೆ ಪ್ರಾರಂಭ ಭಾರತದಲ್ಲಿ. ಇನ್ನು 8ನೇ ತಾರೀಕು 1 ಗಂಟೆ 30 ನಿಮಿಷದವರೆಗೂ ಕೂಡ ಈ ಪ್ರಕ್ರಿಯೆ ಇರ್ತದೆ.
ಚಂದ್ರಗ್ರಹಣ ಪ್ರಾರಂಭ ರಾತ್ರಿಯ ಸಮಯ 9:58 ಪ್ರಕ್ರಿಯೆ ಆಗ್ತದೆ. ಸತತವಾಗಿ ನಿಮಗೆ ತಿಳಿಸಿದ್ದೇನೆ, 3 ಗಂಟೆಗಳ ಅವಧಿ, 3 ಗಂಟೆ 28 ನಿಮಿಷ ಅವಧಿ ಸರಿಸುಮಾರು ಅಂತ ಕಾಣುತ್ತೆ. ಅಷ್ಟು ಪ್ರಕ್ರಿಯೆಯಲ್ಲಿ ಗ್ರಹಣ ಕಾಲ ನಡೆಯೋದ್ರಿಂದ ಈ ದಿನ ಸಾಧ್ಯವಾದಷ್ಟು ಗರ್ಭಿಣಿಯರು ರಾತ್ರಿಯ ಸಮಯದಲ್ಲಿ ಆಹಾರವನ್ನು ಸ್ವಲ್ಪ ಕಡಿಮೆ ಸೇವನೆ ಮಾಡಿ. ಡೈಜೆಷನ್ ಪವರ್ ಸ್ವಲ್ಪ ಕಡಿಮೆ ಇರ್ತದೆ. ಜೊತೆಗೆ ಆ ಹೊರಗಡೆ ಓಡಾಡ್ತಕ್ಕಂಥದ್ದು ಸ್ವಲ್ಪ ನಿಷಿದ್ಧವನ್ನು ಮಾಡಿ. ವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಮಾನಸಿಕ ಅಸ್ವಸ್ಥರಾಗಿರಬಹುದು, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ. ಯಾವುದೇ ವಸ್ತ್ರಗಳನ್ನು ನೀವು ಆಚೆ ಹಾಕಬೇಡಿ ಈ ದಿನ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಈ ದಿನ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಗ್ರಹಣ ಆದ ನಂತರ ಸಾಧ್ಯವಾದರೆ ಎಲ್ಲದಕ್ಕೂ ಕೂಡ ತಾವು ಗರಿಕೆಯನ್ನು ಹಾಕಿ ಶುದ್ಧಿಯನ್ನು ಮಾಡಿ ತದನಂತರ ತಾವು ಉಪಯೋಗಿಸ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಕೂಡ ಆ ಒಂದು ಕಿರಣಗಳು ಮನೆ ಒಳಗಡೆ ಬೀಳ್ದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ಮಾಡೋಣ. ಮೊದಲು ಭಾನುವಾರ ಪಂಚಾಂಗ ಶ್ರವಣವನ್ನು ಮಾಡೋಣ. ಭಾನುವಾರ ಹುಣ್ಣಿಮೆ ತಿಥಿ ಇದೆ, ಶುಕ್ಲಪಕ್ಷ, ಸುಕರ್ಮ ಯೋಗ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:54 6:26 ಸಂಜೆಯವರೆಗೂ. ತದನಂತರ ಯಮಗಂಡ ಕಾಲ ಮಧ್ಯಾಹ್ನ 12:18 1:50 ಮಧ್ಯಾಹ್ನದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 3:22 4:54 ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಸಂಜೆ 4:55 5:46. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಸಹಿತ ಬೆಳಗ್ಗೆ 10:13 11:03. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿ, ಶತಭಿಷ ನಕ್ಷತ್ರ, ರಾಹು ಒಟ್ಟಿಗಿದ್ದಾನೆ. ಯಾರಿಗೆ ಯಾವ ಫಲ ಶುಭ ಫಲ ಪ್ರಾಪ್ತಿಯಾಗುತ್ತಾ ಹೇಗೆ ನೋಡೋಣ. ಮೊದಲನೇದಾಗಿ ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವ್ರಿಗೆ ಹಿರಿಯ ಸಹೋದರರ ಒಂದು ಒಡನಾಟದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ವಲ್ಪ ಮೋಸ ಹೋಗಬಹುದು ಸ್ನೇಹಿತರಿಂದ, ಎಚ್ಚರವಾಗಿರಬೇಕಾಗುತ್ತೆ. 11ರ ಸ್ಥಾನದಲ್ಲಿ ಚಂದ್ರರಿದ್ದಾರೆ. ಶತಭಿಷ ನಕ್ಷತ್ರ ರಾಹು ಸಹಿತವಾಗಿ ಏಕಾದಶ ಭಾವದಲ್ಲಿದ್ದಾರೆ. ಲಾಭವೇನೋ ಬರಬಹುದು, ಆದರೂ ಕೂಡ ಮೋಸ ಹೋಗ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇದೆ. ಮೇಷರಾಶಿಯವರು ಅದನ್ನು ಸಾಧ್ಯವಾದಷ್ಟು ಪ್ರಕ್ರಿಯೆಯನ್ನು ಮಾಡ್ಕೋಬೇಕು. ಮೆಲಗಿ 11ರ ಸ್ಥಾನ ಚಂದ್ರಗ್ರಹಣನೂ ನಡೀತದೆ. ವಿಪರೀತವಾದಂಥ ಆಸೆಯನ್ನು ತಾವು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮಕ್ಕಳ ವಿಚಾರದಲ್ಲಿ ಎಚ್ಚರವನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಮೇಷರಾಶಿಯವರು.
ಶುಭವಾದರೂ ಕೂಡ ಸ್ವಲ್ಪ ಮಟ್ಟಿಗೆ ತೊಂದರೆದಾಯಕವಾಗಿರ್ತಕ್ಕಂಥದ್ದು ಸಹಿತವಾಗಿ ತೋರಿಸ್ತದೆ. ಹಾಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಪ್ರಾರ್ಥನೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಿಮ್ಮ ಆಸೆ ಮಿತಿಗಳನ್ನು, ಆಸೆ ಆಕಾಂಕ್ಷೆಗಳನ್ನು ಮಿತಿಯಲ್ಲಿಟ್ಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ. ಹಾಗೆ ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. vrishabha rashi, ವೃಷಭ ರಾಶಿಯವರಿಗೆ ಖಂಡಿತ ಬಹಳ ಅಹಂ ಇರ್ತಕ್ಕಂಥ ದಿನ. ಅಧಿಕಾರದ ಮನೋಭಾವ, ರಾಜಕೀಯ ಮನೋಭಾವದ ಇರ್ತಕ್ಕಂಥದ್ದಿದೆ. ಚತುರ್ಥಾಧಿಪತಿ ದಶಮ ಸ್ಥಾನದಲ್ಲಿ ಎಲ್ಲ ನನಗೆ ಗೊತ್ತು, ನಾನೇ ಪ್ರಾವೀಣ್ಯ, ನನ್ನ ಮಾತು ನಡಿಬೇಕು ಅಂತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಕುಂದುಗೊಳಿಸ್ತದೆ. ಮೆಲಗೆ ಗ್ರಹಣ ಇದೆ. ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಈಗೋಸ್ಟಿಕ್ ನೇಚರನ್ನು ಕಡಿಮೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದರಿಂದ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯತೆ ಆಗುತ್ತೆ, ರಾಜಕೀಯ ಪೊಟೆನ್ಷಿಯಾಲಿಟಿ ಜಾಸ್ತಿ ಆಗುತ್ತೆ. ಮೆಲಗಿ ನಿಮ್ಮನ್ನು ಒಬ್ಬ ಅಭಿವ್ಯಕ್ತಿಯಾಗಿ ಗುರುಸ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ದುಡುಕಿನ ನಿರ್ಧಾರಗಳನ್ನು ದೂರ ಇಟ್ಟುಬಿಡಿ. ದಿನ ಗುರುವಿನ ಬಲ ಇದೆ, ಅಫ್ಕೋರ್ಸ್ ಒಪ್ಕೊಳ್ಳೋಣ. ಅಹಮ್ಮನ್ನು ಕಡಿಮೆ ಮಾಡಿ ಒಬ್ಬ ಸಾತ್ವಿಕವಾಗಿರ್ತಕ್ಕಂಥ ಮನುಷ್ಯತ್ವವನ್ನು ತಾವು ವೃಷಭ ರಾಶಿಯವರು ಬಳಸ್ಕೊಂಡ್ರೆ ಅದ್ಭುತವಾಗಿರ್ತಕ್ಕಂಥ ದಿನ. ಲಾಭ ಲಭ್ಯತೆ, ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವ್ಯವಸ್ಥೆ ಅತ್ಯಂತ ಉತ್ಕೃಷ್ಟತೆ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಮಿಥುನ ರಾಶಿ, ಮಿಥುನ ರಾಶಿಯವ್ರಿಗೂ ಸಹಿತವಾಗಿ ನಾನು ಹೇಳ್ತೀನಿ, ಮಾತಿನ ವಿಚಾರದಲ್ಲಿ ಕ್ರಿಬ್ ಮಾಡಬೇಡಿ, ಅಂದರೆ ಅರ್ಥಾತ್ ಎಳಿಬೇಡಿ. ಹಾಗೆ ಈ ದಿನ ಸ್ವಲ್ಪ ದೇವತಾ ಕಾರ್ಯಗಳಲ್ಲಿ ತಲ್ಲೀನತೆ ಇರ್ತಕ್ಕಂಥದ್ದು ನೋಡ್ಬೋದು. ಸ್ವಲ್ಪ ಮಟ್ಟಿಗೆ ನಿಮ್ಮ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ದೈವಿಕವಾಗಿರ್ತಕ್ಕಂಥ ಆಲೋಚನೆಗಳು ನಿಮಗೆ ಶುಭ ಫಲವನ್ನು ತರುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಪ್ರಯಾಣಗಳು ಶುಭ ಫಲವನ್ನು ತರ್ತಕ್ಕಂಥದ್ದು ಇರುತ್ತೆ. ಅದರಲ್ಲಿ ಧಾರ್ಮಿಕವಾಗಿರ್ತಕ್ಕಂಥ ಪ್ರಯಾಣಗಳು ಅಂದರೆ ದೇವಸ್ಥಾನ, ಈ ಥರದ ಒಂದು ಧಾರ್ಮಿಕ ಚಿಂತನೆಗಳು ಬಹಳ ವಿಶೇಷತೆ. ಪ್ರಯಾಣಗಳು ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಹಿರಿಯರೊಟ್ಟಿಗಿನ ಒಂದು ಮಾತುಕತೆಯ ಫಲಪ್ರದವಾಗಿರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಆದರೆ ಎರಡರ ಸ್ಥಾನ ಮಾತಿನ ಸ್ಥಾನ, 9 ರಾಹುವಿನ ಒಟ್ಟಿಗೆ ಇದೆ. ಹಿಡಿತವನ್ನು ಸಾಧಿಸಿ ಮಾತಿನ ಮೇಲೆ, ಪೊಟೆನ್ಷಿಯಾಲಿಟಿ ಇಡಿ, ಹೆಂಗೆ ಬೇಕಂಗೆ ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಪೊಟೆನ್ಷಿಯಾಲಿಟಿ ಸಾಧಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಶುಭ ಫಲ ಪ್ರಾಪ್ತಿಯಾಗುತ್ತೆ. ದುರ್ಗಾರಾಧನೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿಯನ್ನು ಕೊಡುತ್ತೆ. ಓಂ ರೀಂ ಧುಂ ದುರ್ಗಾಯೈ ನಮಃ ಮಂತ್ರಗಳು ನಿಮಗೆ ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಯಾ ದೇವಿ ಸರ್ವಭೂತೇಷು ಶಕ್ತಿಮಾ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ ಮಂತ್ರಗಳು ಶುಭವನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ, ಕಟಕ ರಾಶಿಯವರು ದುಡುಕಿನ ನಿರ್ಧಾರಗಳಿಂದ ದೂರ ಇದ್ಬಿಡಿ ದಿನ. ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸಾಧ್ಯತೆಗಳನ್ನ ತೋರಿಸ್ತದೆ. ತಾವು ಜಾಗರೂಕರಾಗಿ ಪ್ರಯಾಣದಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಸಂಗಾತಿಯೊಟ್ಟಿಗಿನ ವ್ಯಾಜ್ಯಗಳನ್ನು ತಪ್ಪಿಸಿ, ನಿಗೂಢ ಕಾರ್ಯಗಳಿಂದ ಕೆಲವೊಂದು ಅಪವಾದಗಳನ್ನ ಹೊಂದ್ಕೋಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಇರ್ತದೆ. ಸಮಾಧಾನದ ವಾತಾವರಣಕ್ಕೋಸ್ಕರ ಶಿವನ ಅಷ್ಟೋತ್ತರಗಳು ಅಥವಾ ಓಂ ನಮಃ ಓಂ ನಮಃ ಮಂತ್ರಗಳನ್ನು ಪಠನೆ ಮಾಡಿ ಸದೃಢತೆ ಆಗುತ್ತೆ, ಜಾಸ್ತಿ ಮನಸ್ಸು ಶುಭವಾಗ್ತದೆ. ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹ ರಾಶಿಯವರಿಗೆ ಒಬ್ಬ ಎದುರಾಳಿಯನ್ನ ಕುರಿತು ಅವನನ್ನ ಅವಲೋಕನವನ್ನ ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಅವನಲ್ಲಿ ಒಳ್ಳೆ ಗುಣಗಳಿದೆಯೋ ಕೆಟ್ಟ ಗುಣಗಳಿದೆಯೋ ಅಥವಾ ಮೋಸ ಮಾಡ್ತಾನೋ ನಮಗೆ, ಮೋಸ ಮಾಡಿದ್ದಾನೋ ನಮಗೆ, ವ್ಯಾಪಾರದಲ್ಲಿ ಅವನ ಚಿಂತನೆಗಳೇನಿದೆ, ಇವೆಲ್ಲ ವಿಚಾರಗಳು ತೋರಿಸುತ್ತೆ. ಜೊತೆಗೆ ಸಂಗಾತಿಯ ಬಗ್ಗೆನೂ ಕೂಡ ಯೋಚನೆಗಳನ್ನು ಜಾಸ್ತಿ ಮಾಡ್ತೀರಿ. ಮದುವೆ ವಿಚಾರದಲ್ಲೂ ಜಾಸ್ತಿ ಯೋಚನೆಗಳನ್ನು ಮಾಡ್ತೀರಿ. ಅನ್ಯತಃ ಪರಪುರುಷ ಮಹಿಳೆಯರಲ್ಲಿ ಅನ್ಯತಃ ಸಂಬಂಧಗಳಿದ್ದಾಗ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ ಈ ದಿನ. ಗ್ರಹಣ ಕಾಲ ಅನ್ಯತಃ ತಾವು ಕೆಲವೊಂದು ಅಪಾದನೆಗಳಿಗೆ ಒಳಗಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಾತ್ವಿಕತೆಯನ್ನು ಹೆಚ್ಚು ಬಳಸ್ಕೋಬೇಕು ಸಿಂಹರಾಶಿಯವರು. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಾಡ್ತಕ್ಕಂಥ ಸನ್ನಿವೇಶಗಳು ಕಾಡ್ತದೆ. ಹಾಗಾಗಿ ಸಿಂಹರಾಶಿಯವರು ಈ ರೀತಿಯಾದಂಥ ಕಾರ್ಯಗಳನ್ನು ದೂರಪಡಿಸಿ ಶುಭ ಚಿಂತನೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ತ್ರಯಂಬಕ ಮಂತ್ರಗಳನ್ನು ಹೆಚ್ಚು ಪಠಣೆ ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್ ಶುಭವನ್ನು ಕೊಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೆಲಸಕ್ಕೆ ಹೆಚ್ಚು ಪ್ರೇರೇಪಿತವಾಗಿರ್ತಕ್ಕಂಥ ದಿನ. ಶತ್ರುವನ್ನು ಹೇಗೆ ದಮನ ಮಾಡಬೇಕು ಅಂತಕ್ಕಂಥದ್ದು ಈ ದಿನ ಇರುತ್ತೆ.
ಮೆಲಗಿ ಕರ್ಮವನ್ನು ಕುರಿತು ಆಲೋಚಿಸ್ತಕ್ಕಂಥ ಕಾಲ. ಅಂದರೆ ಕರ್ಮ, ನನ್ನ ಕೆಲಸ ಏನು ಮಾಡಬೇಕು, ಯಾವುದರಿಂದ ಲಾಭ ಬರ್ತದೆ, ಇದರಿಂದ ಮಾಡಿದ್ರೆ ನಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತಾ, ಹಾಗೆ ನನ್ನ ಶತ್ರುವನ್ನು ಹೇಗೆ ದಮನ ಮಾಡಬೇಕು, ಇವೆಲ್ಲವನ್ನು ಯೋಚಿಸ್ತಕ್ಕಂಥ ಕಾಲ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಡಿಸುತ್ತ ಬಿಟ್ಟರೆ ಶುಭವದ್ದ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಆಧ್ಯಾತ್ಮಿಕವಾದಂಥ ಚಿಂತನೆಗಳಿದ್ದರೆ ಖಂಡಿತ ಶುಭ. ಅಥವಾ ತಮ್ಮ ಸ್ನೇಹಿತರಿಂದ ಸ್ವಲ್ಪ ಈ ದಿನ ದೂರ ಇರಿ. ಅನ್ಯತಃ ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಹೊಡೆತ ಬೀಳುತ್ತೆ. ಹೊಸ ಸ್ನೇಹಿತರನ್ನ ಈ ದಿನ ನಂಬಲೇಬೇಡಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಆಗಿರಿ. ತಾವೇ ಸ್ವತಃ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಮಾತ್ರ ಹೆಚ್ಚು ತಲ್ಲೀನತೆಯನ್ನು ಕೊಡಿ. ಇಲ್ಲಾಂದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿಯಾಗುತ್ತೆ ತುಲಾರಾಶಿಯವರಿಗೆ. ಯಾರೋ ನಂಬಿ ಹಣಕಾಸಿನ ವ್ಯವಸ್ಥೆ ಏನೋ ಒಂದು ಸ್ನೇಹಿತರಿಗೆ ಕೊಡ್ತೀರಾ ಇಟ್ಕೋ ಅಂತ, ಬಟ್ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. Be careful. ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ನಿರ್ಧಾರಗಳನ್ನು ಸರಿಯಾದಂಥ ರೀತಿಯಲ್ಲಿ ತಗೊಳ್ಳಿ ದಿನ. ಯಾವುದೇ ನಿರ್ಧಾರಗಳಾಗಿರ್ಬೋದು, ಅಫ್ಕೋರ್ಸ್ ಆ ನಿರ್ಧಾರಗಳು ನಿಮ್ಮನ್ನು ಒಬ್ಬ ವ್ಯಕ್ತಿಯನ್ನಾಗಿ ಪರಿಣಾಮವನ್ನು ಕೂರಿಸುತ್ತೆ. ಅನ್ಯತಃ ಡಿಸ್ಕಸ್ ಮಾಡಿ ಮತ್ತೊಬ್ಬರ ಮೇಲೆ ಡಿಪೆಂಡೆನ್ಸಿ ಆಗಿ ಯಾರಾದರೂ ಸಂಗಾತಿ ಯಾರಾದರೂ ಆಗಿರ್ಬೋದು, ತಾವು ಸ್ವತಃ ನಿರ್ಧಾರಗಳು ಶುಭವನಿಸಿದ್ರೆ ತಗೊಂಡು ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಲಾಭ ಲಭ್ಯತೆ ಇರತಕ್ಕಂಥದ್ದು ಇರ್ತದೆ. ಮೆಲಗಿ ನೆಮ್ಮದಿಯನ್ನು ಕಾಣಲಿಕ್ಕೋಸ್ಕರ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ಕೆಲವೊಂದು ಬದಲಾವಣೆಗಳನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥ ದಿನ. ಹೆಚ್ಚು ಆರಾಮಾಗಿರಬೇಕು, ನಾನು ಆರಾಮಾಗಿ ರೆಸ್ಟ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಆದರೆ ಮನೆಯಲ್ಲಿ ನೆಮ್ಮದಿ ವಾತಾವರಣ ಕಡಿಮೆ ಇರತಕ್ಕಂಥದ್ರಿಂದ ಕೆಲವೊಂದು ಬಾರಿ ಹೊರಗಡೆ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಾಧ್ಯವಾದರೆ ನೀವು ಕೂಡ ರಾಯರ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಇದನ್ನು ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವ್ರಿಗೂ ಸಹಿತವಾಗಿ ಭಾಳ ವಿಶೇಷವಾಗಿ ಕ್ರಿಯೇಟಿವಿಟಿ ಜಾಸ್ತಿ ಇರುತ್ತೆ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು, ಮಾತಿನ ವಿಚಾರದಲ್ಲಿ ಗೆಲ್ತಕ್ಕಂಥದ್ದು ಇರ್ತದೆ, ವಾದ ವಿವಾದಗಳಲ್ಲಿ ಲಾಭ ಲಭ್ಯತೆ. ಆದರೆ ಯಾರ ಒಂದು ಮಧ್ಯಸ್ಥಿಕೆಯನ್ನು ನೀವು ವಹಿಸಬೇಡಿ, ದಿನ ಸಿಗಾಕೊಳ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ. ಕೆಲವೊಂದು ಪ್ರಯಾಣಗಳು ನಿಮಗೆ ಶುಭ ಫಲವನ್ನು ತರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಹೆಚ್ಚಿನ ಲಾಭವನ್ನು ತರತಕ್ಕಂಥದ್ದು ಧನುರಾಶಿಯವರಿಗೆ ಈ ದಿನ ತೋರಿಸ್ತದೆ. ಸಾಧ್ಯವಾದರೆ ನೀವು ಕೂಡ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು.
ಮಕರ ರಾಶಿಯವರಿಗೆ ನೋಡಿ, ಹೆಚ್ಚಿನ ಮಹತ್ವವನ್ನು ಕುಟುಂಬ, ಹಣಕ್ಕೆ ಕೊಡ್ತಕ್ಕಂಥದ್ದು ತೋರಿಸ್ತದೆ. ವ್ಯಾವಹಾರಿಕವಾಗಿ ಹಾಗೆ ಫ್ಯಾಮಿಲಿಯ ವಿಚಾರವಾಗಿ ಹೆಚ್ಚಿನ ಒಂದು ಕಾಳಜಿ, ವ್ಯಾಮೋಹ ತೋರಿಸ್ತಕ್ಕಂಥದ್ದಿರುತ್ತೆ. ಆಹಾರ ಪಥ್ಯವನ್ನು ಸರಿಯಾಗಿ ಇಟ್ಕೊಳ್ಳಿ. ದುಡುಕಿನ ನಿರ್ಧಾರಗಳು, ದುಡುಕಿನ ಮಾತುಗಳನ್ನು ಕಡಿಮೆ ಮಾಡಿ. ಶಾಂತ ಚಿತ್ತತೆಯಿಂದ ವರ್ತನೆಯನ್ನು ಮಾಡಿ ಮಕರ ರಾಶಿಯವರು. ವ್ಯಾಪಾರದಲ್ಲಿ ವೃದ್ಧಿಯನ್ನು ತಗೊಳ್ತೀರಾ, ಮೋಸ ಮಾಡೋದು ಸ್ವಲ್ಪ ಕಡಿಮೆ ಮಾಡಿ ಈ ದಿನ. ಅಕಸ್ಮಾತ್ ಆ ಚಿಂತನೆಗಳು ಬಂದರೆ ದೂರ ಇಟ್ಬಿಡಿ. ಮಕರ ರಾಶಿಯವರು ಹೆಚ್ಚಿನದಾಗಿ ಕುಟುಂಬ, ಹಣಕ್ಕೆ ಹೆಚ್ಚಿನ ಮಹತ್ವ, ಹಾಗೆ ವ್ಯಾಪಾರ ವೃದ್ಧಿ ಇರತಕ್ಕಂಥ ಕಾಲ, ಶುಭವನ್ನು ನೋಡ್ತಕ್ಕಂಥ ಕಾಲ ಆಗುತ್ತೆ. ಖಂಡಿತವಾಗಿ ಶುಭ ಇದೆ, ಒಳ್ಳೆಯದಾಗಲಿ. ಕುಂಭರಾಶಿಯವರಿಗೂ ಸಹಿತವಾಗಿ ಚಂದ್ರರಾಹು ಇದ್ದಾರೆ. ನಿಮ್ಮನ್ನು ಒಮ್ಮೆ ರೀಕಾಲ್ ಮಾಡಿ ನೋಡ್ತೀರ, what is, ನಾನೇನು, ನನ್ನಲ್ಲಿ ಏನು ಕೇಪಬಿಲಿಟಿ ಇದೆ, ನಾನು ಏನು ಮಾಡಬಹುದು, ನನ್ನಿಂದ ಈ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ, ಹೇಗೆ ಶತ್ರುವನ್ನು ದಮನ ಮಾಡಬೇಕು, ಸಮಸ್ಯೆಯನ್ನು ಹೇಗೆ ದೂರ ಮಾಡಬೇಕು ಅಂತಕ್ಕಂಥ ಒಂದು ಒಳನೋಟವನ್ನು ನೋಡ್ತೀರಿ. ಸ್ವಲ್ಪ ಭಯದ ವಾತಾವರಣ ಇರುತ್ತೆ. ಸಾಧ್ಯವಾದರೆ ದುರ್ಗಾ ಮಂತ್ರಗಳನ್ನು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಖಂಡಿತವಾಗಿ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥಿರುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಧೃತಿಗೆಡದೆ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, 100% ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi. ನೋಡಿ, meena rashi ಯವರಿಗೆ 12ರ ಸ್ಥಾನದಲ್ಲಿ ಚಂದ್ರರಾಹು ಇದ್ದಾರೆ. ಆಧ್ಯಾತ್ಮಿಕವಾದಂಥ ಚಿಂತನೆಗಳನ್ನು ಬೆಳೆಸ್ಕೊಳ್ಳಿ. ಮೆಡಿಟೇಷನ್, ಪೂರ್ತಿ ದಿನ ಮೆಡಿಟೇಷನ್ ಮಾಡಿ, ಮಂತ್ರಗಳನ್ನು ಪಠನೆ ಮಾಡಿ. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು, ಶಿವನ ಮಂತ್ರಗಳು, ಈ ರೀತಿಯಾದಂಥ ಮಂತ್ರಗಳನ್ನು ಪಠನೆ ಮಾಡಿ. ಸ್ವಲ್ಪ ನಷ್ಟದ ಕಾಲವಾದ್ದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದಲ್ಲಿ ಎಚ್ಚರ ಭಾಳ ಮುಖ್ಯ. ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಹೊಸದಾಗಿ ಬಂಡವಾಳ ನಿಷಿದ್ಧ, ಹೊಸ ಕಾರ್ಯಗಳು ನಿಷಿದ್ಧ. ಮೀನರಾಶಿಯವರಿಗೆ ಸ್ವಲ್ಪ ನಷ್ಟಭಾವದಲ್ಲಿ ರಾಹು ಇದ್ದಾನೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಆರೋಗ್ಯ, ಹಣಕಾಸು ಇವೆಷ್ಟು ಶುಭಫಲ ಕೊಡ್ತಕ್ಕಂಥದ್ದು ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಮಾನಸಿಕವಾಗಿ ಅಸ್ವಸ್ಥರಾಗಿದ್ದೀರಿ ಈ ದಿನ. ಮೆಲಗಿ ಚಂದ್ರಗ್ರಹಣವಿದೆ. ಆ ಮಾನಸಿಕ ಶಾಂತಿ, ಅಸ್ವಸ್ಥತೆಗೆ ಮನಸ್ಸನ್ನು ಸದೃಢವಾಗಿಟ್ಕೊಳ್ಳಿಕ್ಕೋಸ್ಕರ ಸಾಧ್ಯವಾದ ಇಡೀ ದಿನ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೆಚ್ಚು ಪಠನೆ ಮಾಡಿ. ಖಂಡಿತವಾಗಿ ನಿಮಗೆ ಒಂದು ಮನಸ್ಥಿತಿ ಸದೃಢವಾಗ್ತಕ್ಕಂಥಿರುತ್ತೆ. ಹಾಗೆ ನೀವು ನಿಮ್ಮ ಮನಸ್ಸು ನಿಮಗೆ ಒಂದು ಪೊಟೆನ್ಷಿಯಾಲಿಟಿ ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.